ಇದು ಯಾವಾಗಲೂ ಬರಬೇಕಾಗಿತ್ತು ಸಿನಿಮಾ, ಇವಾಗ ಬಂದಿದೆ, ಅಪ್ರಿಷಿಯೇಟ್ ಮಾಡೋಣ. ತುಂಬ ಚೆನ್ನಾಗಿದೆ ಸಿನಿಮಾ. ಕತೆ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಅದ್ಭುತವಾಗಿ ಅಭಿನಯ ಮಾಡವ್ರೆ ಚಂದನ್ ಅವರು. Super.
Super, thank you. ಅಣ್ಣ, ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ದಯವಿಟ್ಟು ಎಲ್ಲರೂ ಒಂದ್ಸಲ ಸಿನಿಮಾ ನೋಡಿ. ಕ್ಲೈಮ್ಯಾಕ್ಸ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗಬೇಡಿ.
ಓಕೆ ಸರ್. ಸರ್, ಸಿನಿಮಾ ಹೆಂಗಿದೆ?
ಇವತ್ತು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ತಾಯಿ ಮಗನ ಸಂಬಂಧ ಯಾವ ಥರ ಇದೆ, ಮತ್ತು ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬರಬೇಕು, ಆ ಥರ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿ ಕುಂತ್ಕೊಂಡು ನೋಡುವಂಥ ಫಿಲಮ್ ಇದು. ಎಲ್ಲರೂ ಬಂದು ನೋಡಿ, ಬಹಳ ಅದ್ಭುತವಾಗಿದೆ ಫಿಲಮ್.
ಹೆಂಗಿದೆ ಸಿನಿಮಾ?
Super sir. ಜೀವನದಲ್ಲಿ ಹೆಂಗೆ ಅಂತ ತೆಗ್ದಿದ್ದಾರೆ ಅಂದರೆ, ಒಬ್ಬ ಮನುಷ್ಯ ಯಾವ ಥರ ಇರಬೇಕು ಅಂತ ತೋರಿಸಿದ್ದಾರೆ ಪ್ರೊಡ್ಯೂಸರ್.
ನನಗೆ ರಿಯಾಕ್ಷನ್.
ಈಗ ತಾನೇ ಒಂದು ಒಳ್ಳೆ ಮೂವಿ ನೋಡ್ಕೊಂಡು ಬಂದೆ. ಎಷ್ಟು ಅದ್ಭುತವಾಗಿದೆ ಅಂತ ಮೂವಿ ಅಂತಂದರೆ, ಈ ಫಸ್ಟ್ ಸಿನಿಮಾ ಸ್ಟಾರ್ಟ್ ಆಗಿದ್ದರಿಂದ ಎಂಡ್ವರೆಗೂ ಕೂಡ, ಕ್ಲೈಮ್ಯಾಕ್ಸ್ವರೆಗೂ ಕೂಡ ನಿಮಗೆ ಎಲ್ಲೋ ಒಂದು ಕಡೆ ಓಕೆ ಅಂತ ಅನ್ನಿಸ್ತಾ ಇರುತ್ತೆ. ಕ್ಲೈಮ್ಯಾಕ್ಸ್ ನೋಡಿದಾಗಲೇ ನಿಮಗೆ ಅರ್ಥ ಆಗೋದು ಯಾರ್ಯಾರ ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಎಸ್ಪೆಷಲಿ ಹೀರೋ. ಹೀರೋ ನಿಮ್ಗೆ ಇಷ್ಟನೇ ಆಗಲ್ಲ ಅಂಟಿಲ್ ಕ್ಲೈಮ್ಯಾಕ್ಸ್ವರೆಗೂ. ಕ್ಲೈಮ್ಯಾಕ್ಸ್ ಬಂದಾಗಲೇ ಗೊತ್ತಾಗೋದು ಹೀರೋ ಹೇಗಿದ್ದಾನೆ ಅಂತೇಳಿ. ಜೊತೆಗೆ ಹೇಳ್ತೀನಿ, ನಾನು ಪ್ರಾಮಿಸಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಬೆಸ್ಟ್ ರಗಡ್ ಹೀರೋ, ರಗಡ್ ಹೀರೋ ಸಿಕ್ಕಿದ್ದಾನೆ. ದಯವಿಟ್ಟು, we are very happy about movie. And ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಛಾಯಾಗ್ರಹಣ, ನಿರ್ದೇಶನ ಎಲ್ಲವೂ ಕೂಡ ಚೆನ್ನಾಗಿದೆ. ಎಲ್ಲ ಆ್ಯಕ್ಟರ್ಗಳು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ. ಮತ್ತೇನು ಅಂತಂದರೆ, ಯಾರು ಕ್ಲೈಮ್ಯಾಕ್ಸ್ ಹೇಳ್ಬೇಡಿ. ಕ್ಲೈಮ್ಯಾಕ್ಸ್ ಮಾತ್ರ ಅವರೇ ಬಂದು ಅನುಭವಿಸ್ಬೇಕು, ಅನುಭವಿಸಿದಾಗ ಗೊತ್ತಾಗುತ್ತೆ. Best of luck entire the team.
Next level song ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿದೆ. ಹೊಸ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಆ್ಯಕ್ಟರ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಅನ್ಸುತ್ತೆ ಅವ್ರದ್ದು. ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಮೆಸೇಜ್ ಏನು ಅನ್ನಿಸ್ತದೆ ನಿಮಗೆ?
ಮೆಸೇಜ್ ಹೆಂಗೆ ಅಂತ ಅಂದರೆ, ರಿಯಾಲಿಟಿ ಕಾನ್ಸೆಪ್ಟ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತೂ. ಒಂದು ಚೂರು ಬೋರ್ ಆಗಿಲ್ಲ ಕೊನೆವರೆಗೂ. ಅಷ್ಟು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಲವ್ ಬಗ್ಗೆ ತಾವೇನು ಹೇಳ್ತೀರಾ ಅಂತ ಇವಾಗ?
ಲವ್ ಬಗ್ಗೆ ಏನು ಹೇಳ್ಬೇಕಂದ್ರೆ, ಅವ್ರು ಇಷ್ಟಪಟ್ಟಿದ್ದ ಹುಡುಗಿನ ಕೊನೆಗೂ ಅವರ ರಿಯಾಲಿಟಿನ ಹೇಳಿ ಒಪ್ಸೋದು.